ಶಿಕ್ಷಣ ಇಲಾಖೆಯ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮವಾಗಿರ್ತಕ್ಕಂಥ ಕಲಿಕಾ ಹಬ್ಬ ಕಾರ್ಯಕ್ರಮ ದಾಸ್ತಿಕೊಪ್ಪದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದೇವೆ. ಇದೊಂದು ರಾಜ್ಯಾದ್ಯಂತ ವಿಶಿಷ್ಟವಾಗಿ 1ರಿಂದ 5ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಯ ಮುಖಾಂತರ ಕಲಿಕೆಗೆ ಒಳಪಡಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ.
ಬುನಾದಿ ಸಾಕ್ಷರತೆ ಹಾಗೂ ಸುಲಭ ಲೆಕ್ಕಾಚಾರದವನ್ನು ಇಟ್ಟುಕೊಂಡು FLN ಕಲಿಕಾ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ಈ ಸಾಮಾನ್ಯವಾಗಿ ನಾವು ಮಕ್ಕಳಿಗೆ ಪರೀಕ್ಷೆಯ ವೇಳೆ ಇದು ಇದನ್ನೇನು ಹಬ್ಬ ಮಾಡ್ತಾರೆ ಅಂತ ತಿಳ್ಕೊಳ್ಳೋಕೆ ಹೋಗಬೇಡ್ರಿ. ಈ ಪರೀಕ್ಷೆ ಅಂದ್ರೆ ನಮ್ಮಲ್ಲಿ ಹಬ್ಬಕ್ಕೆ ಬಹಳ ಮಹತ್ವ ಕೊಡ್ತೀವಿ. ಕಲಿಕೆ ಹಬ್ಬ ಇದು.
ಈಗ ಕಲಿಯೋದರ ಜೊತೆಗೆ ಎಲ್ಲ ಎಲ್ಲ ರೀತಿಯ ಕಲಿಕೆಗಳನ್ನು ನಾವು ತಿಳ್ಕೊಬೋದು. ಈಗ ಎಕ್ಸಾಮ್ ಇತ್ತು, ಎಕ್ಸಾಮ್ ಒಳಗೆ ಬರೀ ಓದೋದು ಓದೋದು ಅನಿಸ್ತಿತ್ತು. ಆದರೆ ಈಗೇನು ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತೈತೆ. ಏಕಂದ್ರೆ ನಾವು ಈಗ ಪೇಪರ್ಸ್ ಕಟಿಂಗ್ ನೋಡ್ಬೋದು, ಮತ್ತು ಹಾಡು ಹಾಡ್ತಾರೆ, ಅದನ್ನು ನೋಡ್ಬೋದು. ಮತ್ತು ಈಗ ಹಲವಾರು ಶಾಲೆಯಿಂದ ಹಲವಾರು ವ್ಯಕ್ತಿಗಳು ಬಂದಾರ, ಸರ್ಸ್ ಮತ್ತು ಆಮ್ಯಾಗ ಅಲ್ಲಿರೋ ಮುದ್ದು ಮಕ್ಕಳು ಎಲ್ಲರೂ ಬಂದಾರ. ಅವ್ರ ಜೊತೆ ನಾವು ಸ್ವಲ್ಪ ಅವ್ರ ಪರಿಚಯನೂ ಮಾಡ್ಕೊಂಡಂಗೆ ಆಕ್ಕೈತಿ. ಮತ್ತು ಆಮ್ಯಾಗ ಅವ್ರು ಅಲ್ಲಿರೋ ಅವ್ರ ಶಾಲೆ ಒಳಗಿನ ಏನೇನು ನಡ್ದೈತೆ ಅನ್ನೋದನ್ನು ಸ್ವಲ್ಪ ಸ್ವಲ್ಪ ನಮ್ಮ ಜೊತೆ ಶೇರ್ ಮಾಡ್ಕೊತಾರೆ.
ಕಲಘಟಗಿ ತಾಲೂಕಿನ 12 ಕ್ಲಸ್ಟರ್ಗಳಲ್ಲಿ ಈ ಒಂದು ಕಲಿಕಾ ಹಬ್ಬ ನಡೀತಾ ಇದೆ. ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂದರೆ ಮಕ್ಕಳ ಒಂದು ಕಲಿಕೆ ಸಂತಸದ ಕಲಿಕೆ ಆಗಲಿ, ಸ್ಪಷ್ಟ ಓದು, ಶುದ್ಧ ಬರಹ ಮತ್ತು ಸರಳ ಲೆಕ್ಕಾಚಾರದಲ್ಲಿ ಪ್ರತಿಯೊಂದು ಮಗು ಯಶಸ್ಸನ್ನು ಸಾಧಿಸಲಿ ಅನ್ನುವಂತಹ ಒಂದು ಮಹತ್ವಾಕಾಂಕ್ಷೆಯೊಂದಿಗೆ ಈ ಕಲಿಕಾ ಹಬ್ಬವನ್ನು ಆಯೋಜನೆ ಮಾಡಲಾಗ್ತಾ ಇದೆ.